ಇದೇ ಧರ್ಮ ಓಲೈಕೆ ಮಾಡಿ ಓಟ್ಗೋಸ್ಕರ, ಇನ್ನೇನು ಅಲ್ಲ. ಏ ಸಿದ್ದರಾಮಯ್ಯ ಏನು ನೂರೈವತ್ತು ವರ್ಷ ಏನು ಇರಲ್ಲ, ಆದ್ರೆ ಜನಗಳನ್ನ ಮನಸ್ಸನ್ನ ಒಡೆದು ಬಿಟ್ರೆ ಒಂದ್ಸರಿ ಕೂಡ್ಸೋದ್ ಕಷ್ಟ, ಒಡೆಯೋದು ಈಸಿ. ಸಿದ್ದರಾಮಯ್ಯ ಒಡೆಯೋದ್ರಲ್ಲಿ ಎಕ್ಸ್ಪರ್ಟ್ ನಂಬರ್ ಒನ್, ದೇಶದಲ್ಲೇ ನಂಬರ್ ಒನ್. ಪಾರ್ಟಿ ಒಡೆಯೋದ್ರಲ್ಲಿ ಹಿಂದೆ ಜೆ ಡಿ ಎಸ್ ಪಾರ್ಟಿನ ಹೊಡೆದ್ರು, ಅದರಿಂದ ಯಾವುದೋ ಸಮಾಜವಾದಿ ಪಾರ್ಟಿನ ಯಾವುದಿತ್ತು ಅಲ್ಲಿನೂ ಬಿಟ್ರು. ಈ ಕಾಂಗ್ರೆಸ್ ಬಂದಿದ್ದಾರೆ, ಕಾಂಗ್ರೆಸ್ನ ಯಾವಾಗ ಹೊಡಿತಾರೋ ಗೊತ್ತಿಲ್ಲ, ಅದು ನವೆಂಬರ್ಗೆ ಏನೋ ಫಿಕ್ಸ್ ಆದಂಗೈತೆ ಹೊಡೆಯೋದನ್ನು ಕೂಡ. ಈಗ ಜಾತಿ ಜಾತಿಗಳನ್ನ ಧರ್ಮ ಧರ್ಮಗಳಿಗೆ ಕೂಡಿಸ್ಬೇಕು, ಒಟ್ಟು ಮಾಡ್ಬೇಕು. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯ ಪ್ರಾಯೋಜಿತವಾದಂಥ ಈ ವರದಿ ಏನಿದೆ ಇದು ಅವೈಜ್ಞಾನಿಕ. ಯಾರದೇ ಮನೆಯಲ್ಲಿ ಹೋಗಿ ಕೂತ್ಕೊಂಡು ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ಬರ್ದಿರೋ ವರದಿ ಅಲ್ಲ ಇದು. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮನೆಗಳಿಗೆ ಹೋಗಿಲ್ಲ ಇವರು. ಹೇಳಿದ ಸಿದ್ದರಾಮಯ್ಯ, ಏನ್ ವರದಿ ಅಂದ್ರೆ ಏನ್ ಎಲ್ಲಾರ ಮನೆಗೂ ಹೋಗ್ಬಿಡ್ಬೇಕಾ? ಯಾವ್ದು ಅಥೆಂಟಿಕ್ ವರದಿ ಮಿಸ್ ಆಗಿ ಆತೈತಪ್ಪ ಅಂತಾರೆ. ಅಂತ ವರದಿ ಯಾಕೆ ಕರಿಬೇಕು? ಕರ್ನಾಟಕ ಇದರ ಸಾಫ್ಟ್ವೇರ್ ಅಲ್ಲಿ ನಂಬರ್ ಒನ್, ಇಡೀ ಪ್ರಪಂಚಕ್ಕೆ ಒನ್ ಒನ್ ನಾವು ಸಾಫ್ಟ್ವೇರ್ ಅಲ್ಲಿ. ಅಷ್ಟು ಮಾಹಿತಿ ಇಲ್ವಾ? ರೇಷನ್ ಕಾರ್ಡ್ ಇಲ್ವಾ ನಿಮ್ಮ ಹತ್ರ? ಆಧಾರ್ ಕಾರ್ಡ್ ಇಲ್ವಾ? ಎಲ್ಲಾ ಇಲಾಖೆಯಲ್ಲೂ ಅವ್ರದೇ ಲಿಸ್ಟೇ ಇದೆ, ಎಲ್ಲಾ ಲಿಸ್ಟು ಎಲ್ಲಾ ಇಲಾಖೆಯಲ್ಲೂ ಇದೆ, ಅವ್ರವ್ರ ಸಂಬಂಧಪಟ್ಟಿದ್ದು. ಇಷ್ಟೆಲ್ಲ ಇದ್ದು ಆರ್ ಡಿ ಪಿ ಆರ್ ದಾಖಲೆ ಇದೆ, ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ದಾಖಲೆ ಇದೆ, ಎಲ್ಲಾ ನಿಗಮಗಳಲ್ಲಿ ದಾಖಲೆ, ಇಷ್ಟೆಲ್ಲ ದಾಖಲೆಗಳು ಇದ್ದೂ ಕೂಡ ನೀವು ವೆರಿಫಿಕೇಶನ್ ಮಾಡಕ್ಕೆ ಮನೆಗಳ ಹತ್ರ ಹೋಗಲ್ಲ ಅಂತ ಹೇಳಿದ್ರೆ ಇದು ಅವೈಜ್ಞಾನಿಕ ತಾನೆ.